ಜಿ ಎಸ್ ಮಹಾದೇವಯ್ಯ, Karnataka ರಾಜ್ಯ ರಸ್ತೆ ಸಾರಿಗೆ ಮಜ್ದೂರ್ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ನಾವಿವತ್ತು ಇಲ್ಲಿ ಪ್ರೆಸ್ ನೋಟ್ ಮಾಡ್ತಾ ಇರೋದು ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ದಿನ ಸಾಂಕೇತಿಕ ಮುಷ್ ಧರಣಿಗೋಸ್ಕರ ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ಮಾಡೋಕ್ಕೆ ಬಸವ ಕಲ್ಯಾಣದಿಂದ ಜಾಥಾ, ನಿಪ್ಪಾಣಿಯಿಂದ ಜಾಥಾ, ಮೈಸೂರು ಕಡೆಯಿಂದನೂ ಜಾಥಾ ಮಾಡಿ ಸಾವಿರಾರು ಜನ ಸೇರ ಸೇರಲಿದ್ದೇವೆ. ಅದರ ಉದ್ದೇಶ ಇಷ್ಟೇ, ನಮಗೆ ಒಂದು ಒಂದು ಇಪ್ಪತ್ತರಲ್ಲಿ ವೇತನ ಪರಿಷ್ಕರಣೆ ಆಗಬೇಕಾಗಿತ್ತು. ಅದು ಒಂದು ಒಂದು ಇಪ್ಪತ್ತ್ಮೂರಕ್ಕೆ ಜಾರಿ ಆಯಿತು. ಮೂವತ್ತೆಂಟು ತಿಂಗಳ ನಂತರ ತಡವಾಗಿ ಜಾರಿ ಆಯಿತು. ಅದಕ್ಕೆ ಅಷ್ಟೊತ್ತಿಗೆ ನಾವು ನಮ್ಮ ಕರ್ತವ್ಯ ಮಾಡಿ ಎಲ್ಲ ಡ್ಯೂಟಿ ಮಾಡಿ ಕರ್ತವ್ಯ ಮಾಡಿದ್ದು, ಕೆಲಸ ಮಾಡಿದ್ದು. ಆದರೆ ಹಣ, ವೇತನ ಬಾಕಿ ಹಣ ಇಲ್ಲಿವರೆಗೂ ಕೊಟ್ಟಿಲ್ಲ. ನಿವೃತ್ತ ನಿವೃತ್ತ ನೌಕರರು ಕೊಟ್ಟಿಲ್ಲ, ನಿವೃತ್ತ ನೌಕರರು ಗ್ರ್ಯಾಚ್ಯುಟಿ ಹಣ ಕೊಟ್ಟಿಲ್ಲ. ಈಗ ಒಂದೂವರೆ ವರ್ಷದಿಂದ ನಿವೃತ್ತಿ ಆಗಿರೋರು ಗ್ರ್ಯಾಚ್ಯುಟಿನೂ ಕೊಟ್ಟಿಲ್ಲ, ಇ ಎಲ್ ಎನ್ಕ್ಯಾಶ್ಮೆಂಟ್ ಕೊಟ್ಟಿಲ್ಲ, ಎಲ್ಲ ಬಾಕಿ ಉಳಿಸ್ಕೊಂಡವ್ರೆ. ಈ ಇದರಲ್ಲಿ ಕಾರ್ಮಿಕರಿಗೆ ಒಂದು ಸಫಲತೆ ಕಾಣ್ತಾ ಇಲ್ಲ. ನಿವೃತ್ತ ನೌಕರರು ಏನೋ ಒಂದು ಇಷ್ಟು ಕಾಸು, ಒಂದು ಹತ್ತು ಲಕ್ಷ, ಒಂದು ಇಪ್ಪತ್ತು ಲಕ್ಷ, ಇಪ್ಪತ್ತೈದು ಲಕ್ಷ ಬರ್ತದೆ, ನನ್ನ ಮಗಳು ಮದುವೆ ಮಾಡಬೇಕು, ಇಲ್ಲ ಎಲ್ಲೋ ಒಂಚೂರು ಮನೆ ಕಟ್ಕೋಬೇಕು ಅನ್ನೋ ದೃಷ್ಟಿ ಇಟ್ಟು ಅವರು ಅರವತ್ತು ವರ್ಷ ತುಂಬಿದ ತಕ್ಷಣ ನಿವೃತ್ತರಾಗ್ತಾರೆ. ಆದರೆ ಅವ್ರಿಗೂ ಸಹ ಒಂದೂವರೆ ವರ್ಷದಿಂದ ಸರಿಯಾಗಿ ಹಣ ಕೊಟ್ಟೇ ಇಲ್ಲ. ಪಿ ಎಫ್ ದುಡ್ಡು ನೂರಾರು ಕೋಟಿ ಪಿ ಎಫ್ ಕಟ್ಟಿಲ್ಲ. ನಮ್ಮ ಹತ್ರ ಹಿಡ್ಕೊಂತಾರೆ, ಸಂಬಳದ ಹಿಡ್ಕೊಂತಾರೆ, ಆದರೆ ನೂರಾರು ಕೋಟಿ ಕೊಟ್ಟಿಲ್ಲ. ಸೊಸೈಟಿ ಇವೆ, ಎರಡು ಮೂರು ಸೊಸೈಟಿ ಇದೆ, ಸಾಲ ತಗೊಂಡಿರ್ತಾರೆ. ಪ್ರತಿ ತಿಂಗಳು ಸಂಬಳದಲ್ಲಿ ಕಡಿತ ಮಾಡ್ತಾರೆ, ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ. ಆ ದುಡ್ಡು ಸಹ ಒಂದು ಆರು ತಿಂಗಳ ಎಂಟು ತಿಂಗಳ ಬೇಜಾನ್ ದುಡ್ಡು ಕೋಟಿಗಟ್ಟಲೆ ಕಟ್ಟಿಲ್ಲ. ಇಷ್ಟೆಲ್ಲ ನಾವು ಉತ್ತಮವಾಗಿ ಕೆಲಸ ಮಾಡ್ತಾಯಿದ್ರು ಸಹ ಸಂಸ್ಥೆಯವರಾಗಲಿ ಸರ್ಕಾರ ಆಗಲಿ ಯಾವುದೇ ರೀತಿ ನಮಗೆ ಸವಲತ್ತು ನೀಡಲು ಮುಂದೆ ಬರ್ತಾರೆ. ನಾವೇನು ತಿಳಿದಿದ್ದೋ, ಏಪ್ರಿಲಲ್ಲಿ ನಮಗೇನೋ ಬಜೆಟಲ್ಲಿ ಅಟ್ಲೀಸ್ಟ್ ಬಜೆಟ್ ಅಲೋಕೇಶನ್ ಆಗ್ತದೆ, ಅಲ್ಲಿಂದ ಆಚೆಗಾದರೂ ನಮ್ಮ ಜೀವನ ಸುಗಮ ಆಗ್ತದೆ ಅಂತ ನಾವು ಆಸೆ ಪಟ್ಟಿದ್ದು. ಆದರೆ ಆ ಬಜೆಟಲ್ಲಿ ಯಾವುದೇ ಒಂದು ನ್ಯಾಯ ಪೈಸಾ ಒಂದು ನಮ್ಮ ಸಾರಿಗೆ ಸಂಸ್ಥೆಗೆ ಕೊಡಲಿಲ್ಲ. ಆ ಕೊಡದ ಕಾರಣ ನಾವು ಹಿಂಗೆ ಕುಂತ್ರೆ ಆಗಲ್ಲ, ನಾವು ಎಚ್ಚೆತ್ಕೋಬೇಕು. ಮಗು ಹತ್ರನೇ ತಾಯಿ ಹಾಲು ಕುಡಿಸೋದು. ನಾವು ಏನಾದರೂ ಮಾಡಿ ಇವರಿಗೆ ಸರ್ಕಾರಕ್ಕೆ ಗಮನ ಸೆಳೆಯಲು, ಸಂಸ್ಥೆಗೆ ಎಚ್ಚರಿಕೆ, ಕಿವಿ ಗಂಟೆ ಗಂಟೆ ತೋರಿಸಲು ಅವ್ರಿಗೆ ಕರೆಗಂಟೆ ಮಾಡಿ ನಾವು ನೀವು ನಾವಿನ್ನು ಹೋರಾಟಕ್ಕೆ ಬರ್ತೀವಿ, ಇದೇ ರೀತಿ ನಾವು ಸೌಮ್ಯವಾಗಿದ್ದರೆ ಏನು ಸರೋಗಲ್ಲ, ನಮ್ಮ ಹೋರಾಟ ಇನ್ಮೇಲೆ ಇಲ್ಲಿ ಶುರುವಾಗ್ತದೆ, ನೀವು ಎಷ್ಟೇ ಪ್ರಯತ್ನ ಬಿದ್ದರೂ ನಮಗೇನು ಸವಲತ್ತು ಕೊಡ್ತಾ ಇಲ್ಲ. ಈ ಎಲ್ಲ ಕಾರಣದಿಂದ ಅನೇಕ ಸಮಸ್ಯೆಗಳಿವೆ, ಹೇಳೋಕ್ಕೆ ಇನ್ನೂ ಬೇಜಾರಿವೆ. ರಜಾ ಸರಿಯಾಗಿ ಕೊಡಲ್ಲ, ಇನ್ ಟೈಮ್ ಕೊಡಲ್ಲ. ನೀವು ನಂಬಿದ್ರು ನಂಬ್ತಾ ಬಿಡ್ತೀರೋ, ಮನೇಲಿ ತಾಯಿ ತೀರೋಗವ್ರೆ ಅಂದರೆ ಆ ಮಣ್ಣು ಗುಂಡಿ ಪಂಡಿ ಹೊಡೆಯೋದ್ರೊಳಗಾಗಿ ನೆರಳು ಸಿಂಗಲ್ ಅವೇ ಮಾಡ್ಕೊಂಬಂದ್ಬಿಡೋಗಪ್ಪ ಅಂತ ಅಧಿಕಾರಿಗಳು ಸಹ ನಮ್ಮ ಸಂಸ್ಥೆಯಲ್ಲಿದ್ದಾರೆ, ಅದು ಕೇಳ್ಪಟ್ಟಿದ್ದೀವಿ.
ನಿಮ್ಮದು ಪ್ರೊಟೆಸ್ಟ್ ಯಾವಾಗ ಸರ್? ಪ್ರೊಟೆಸ್ಟ್ ಯಾವಾಗ ಸರ್?
ಆದ್ದರಿಂದ ನಾಲ್ಕನೇ ತಾರೀಕು ಒಂಬತ್ತನೇ ತಿಂಗಳು ಫ್ರೀಡಂ ಪಾರ್ಕಲ್ಲಿ ಒಂದು ದಿನ ಸಾಂಕೇತಿಕ ಮುಸ್ ಮುಷ್ಕರ ಇದೆ. ಅದಕ್ಕೆ ತಾವೆಲ್ಲರೂ ಸಹ ಕೈ ಜೋಡಿಸಿ ನಿಮ್ಮ ಸಹಕಾರ ನಾವು ಕೇಳ್ತೀವಿ. ಸಾವಿರಾರು ಜನ ಭಾಗಿಯಾಗ್ತಾರೆ, ಅದಕ್ಕೆ ನಿಮ್ಮ ಸಹಕಾರ ಇರಲಿ. ಇದು ಸರ್ಕಾರಕ್ಕೆ ಎಚ್ಚರಿಕೆಯಾಗಿ ನಾವಿವತ್ತು ಪ್ರೆಸ್ ನೋಟ್ ಮಾಡ್ತಾ ಇದ್ದೀವಿ. ನೀವು ಸಹ ಅದನ್ನು ಸರ್ಕಾರಕ್ಕೆ ತಲುಪಿಸಲು ನಾನು ನಿಮ್ಮೆಲ್ಲರ ಪರವಾಗಿ ಕೈ ಮುಗ್ದು ಕೇಳ್ಕೊಳ್ತಾ ನಾನು.